Welcome to Kannada stories. ದಯವಿಟ್ಟು ಹೆಡ್ಫೋನ್ ಬಳಸಿ.
ಕನ್ಯತ್ವ ಕಳೆದುಕೊಂಡ ಅಕ್ಕ. ಬನ್ನಿ ಸ್ನೇಹಿತರೆ, ಕತೆ ಶುರು ಮಾಡೋಣ. ನನ್ನ ಹೆಸರು ರಾಕೇಶ್, ವಯಸ್ಸು 21, ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು. ನಮ್ಮೂರಿನ ಕಾಲೇಜೊಂದರಲ್ಲಿ ಡಿಗ್ರಿ ಓದುತ್ತಿದ್ದೇನೆ. ನನ್ನ ಅಕ್ಕ ರಾಜಿ ನನಗಿಂತ 4 ವರ್ಷ ದೊಡ್ಡವಳು. ಅವಳಿಗೀಗ 25 ವರ್ಷ. ಮದುವೆಯಾಗಿ ಇನ್ನೂ ತಿಂಗಳು ಕಳೆದಿಲ್ಲ. ಈ ಘಟನೆ ಅವಳ ಮದುವೆಗೂ ಮುಂಚೆ ನಡೆದಿದ್ದು. ಅಕ್ಕನಿಗೆ ಒಳ್ಳೆಯ ಹುಡುಗನ ಜೊತೆ ಎಂಗೇಜ್ಮೆಂಟ್ ಆಗಿತ್ತು. ಮನೆಯಲ್ಲಿ ಮದುವೆಯ ತಯಾರಿಯೂ ಜೋರಾಗಿತ್ತು. ಅದು ಅವಳ ಮೆಹಂದಿ ಶಾಸ್ತ್ರದ ದಿನ. ಸಂಜೆಯಾಗುತ್ತಿದ್ದಂತೆ ಮನೆ ರಂಗೇರಿತು. ಕುಣಿದು ಕುಪ್ಪಳಿಸಿ ಊಟ ಮುಗಿಸುವಷ್ಟರಲ್ಲಿ ರಾತ್ರಿಯಾಗಿ ಬಿಟ್ಟಿತು. ಎಲ್ಲರಿಗೂ ನಿದ್ರೆ ಎಳೆಯುತ್ತಿದ್ದರಿಂದ ಅವರವರ ಮನೆ ಸೇರಿದರು. ನಮ್ಮ ಅತಿ ಹತ್ತಿರದ ಸಂಬಂಧಿಗಳೆಲ್ಲರೂ ಊರಿನೊಳಗೆ ಇದ್ದುದರಿಂದ ನಮ್ಮ ಮನೆಯಲ್ಲಿ ಯಾರೂ ಉಳಿಯಲಿಲ್ಲ. ಎಂದಿನಂತೆ ಅಂದೂ ಕೂಡ ನಾನು, ಅಪ್ಪ, ಅಮ್ಮ ಮತ್ತು ಮದುಮಗಳು ಮಾತ್ರ ಉಳಿದೆವು. ನಾನು ಮತ್ತು ಅಕ್ಕ ಮೊದಲಿಂದಲೂ ತುಂಬಾ ಕ್ಲೋಸ್, ಎಲ್ಲ ವಿಷಯ ಶೇರ್ ಮಾಡುತ್ತಿದ್ವಿ. ಬೆಡ್ ಕೂಡ ಮನೆಯಲ್ಲಿ ಎರಡೇ ರೂಮ್ ಇರುವುದರಿಂದ ಅದು ಅನಿವಾರ್ಯ. ಅಂದು ಸಹ ಎಂದಿನಂತೆ ಮಲಗಲು ಹೊರಟಾಗ ಅಮ್ಮ ಬಂದು, ಇವತ್ತು ನಾನು ನಿನ್ನ ಜೊತೆ ಮಲಗುತ್ತೇನೆ, ಸಹಾಯಕ್ಕೆ ಬೇಕಾಗಬಹುದು ಎಂದು ಕೇಳಿದಳು. ಬೇಡಮ್ಮ, ಇರೋ ಕೆಲ ದಿನಗಳಲ್ಲಿ ನಮ್ಮನ್ನು ದೂರ ಮಾಡಬೇಡ, ಸಹಾಯ ಬೇಕಾದರೆ ಅವನೇ ಮಾಡುತ್ತಾನೆ. ಅಕ್ಕನಿಗೆ ನನ್ನ ಮೇಲಿದ್ದ ಪ್ರೀತಿ ಮತ್ತು ನಂಬಿಕೆಯ ಮಾತುಗಳು ಅವು. ಅವಳ ಮಾತಿಗೆ ಮಣಿದು ಅಮ್ಮ ಕೋಣೆ ಸೇರಿದಳು. ನಾವು ನಮ್ಮ ನಮ್ಮ ಜಾಗದಲ್ಲಿ ಮಲಗಿದೆವು. ಎಲ್ಲವೂ ಎಂದಿನಂತೆ ಇತ್ತು. ವಿಶೇಷವೆಂದರೆ ಅಕ್ಕನ ಬಳಿ ಹಚ್ಚಿಟ್ಟ ಒಂದು ಹಣತೆಯ ಬೆಳಕು ಅಷ್ಟೇ. ದಣಿದಿದ್ದರಿಂದಲೋ ಏನೋ ಬಹು ಬೇಗ ನಿದ್ರೆ ಹತ್ತಿತು. ಹೇ ರಾಕಿ ಏಳೋ ಮಧ್ಯರಾತ್ರಿಯಲ್ಲಿ ಅಕ್ಕ ಎಬ್ಬಿಸಿದಳು. ಏನಕ್ಕ ಇಷ್ಟೊತ್ತಿನಲ್ಲಿ ಎಂದು ಕಣ್ಣುಜ್ಜುತ್ತಾ ಕೇಳಿದೆ. ಹೇ, ನಾನು ಬಾತ್ರೂಮ್ಗೆ ಹೋಗ್ಬೇಕು, ಬಾಗಿಲು ತೆಗಿ ಎಂದು ಸಹಾಯ ಕೇಳಿದಳು. ನಾನು ಅರೆ ನಿದ್ರೆಯಲ್ಲೇ ಬಾಗಿಲು ತೆಗೆದು ಅವಳನ್ನು ಬಾತ್ರೂಮ್ಗೆ ಕರೆದೊಯ್ದೆ. ಬೆಳಗ್ಗೆ ಮಾಡಿದ ಅರಿಶಿನ ಸ್ನಾನಕ್ಕೋ, ಕೈಗೆ ಹಾಕಿದ ಮೆಹಂದಿಯಿಂದಲೋ ಅಥವಾ ನಾನು ಕಾಣುತ್ತಿದ್ದ ಕನಸಿನ ಕಾರಣಕ್ಕೋ ಅಕ್ಕ ದಿನಕ್ಕಿಂತ ಸುಂದರವಾಗಿ ಕಂಡಳು. ಅವಳನ್ನು ನಾನು ಎಂದೂ ಆ ರೀತಿ ನೋಡಿದವನಲ್ಲ. ಆಹಾ, ನನ್ನ ಅಕ್ಕ ಎಂತಹ ಚಲುವೆ, ಮುದ್ದು ಮುಖ, ಕುಂಭದಂತ ಮೈಮಾಟ, ಮಧ್ಯಮ ನಿಲುವು, ಸುಂದರ ಉಬ್ಬು ತಗ್ಗುಗಳು ಎಲ್ಲವೂ ನನ್ನ ತಲೆ ಕೆಡಿಸಿತು. ಅವಳನ್ನು ನೋಡುತ್ತಲೇ ಅವಳ ಜೊತೆಗೆ ಬಾತ್ರೂಮ್ ಒಳಗೆ ಹೋಗಿ ಬಿಟ್ಟಿದ್ದೆ. ಹೇ ನಿದ್ರೆ ಕಣ್ಣ, ಹೊರಗೆ ಹೋಗು ಎಂದು ಅಕ್ಕ ತಳ್ಳಿದಾಗಲೇ ಗೊತ್ತಾಗಿದ್ದು. ಹೊರಗೆ ನಿಂತು ಅವಳು ಬರುವುದನ್ನೇ ಕಾಯುತ್ತಿದ್ದೆ. ಒಂದೈದು ನಿಮಿಷ ಬಿಟ್ಟು ಹೊರಬಂದವಳು, ಹೇ ನೀರು ಹಾಕಿ ಬಾರೋ ಎಂದಳು. ನಾನು ಬಾತ್ರೂಮ್ಗೆ ಕಾಲಿಟ್ಟಾಗ ಅವಳ ಉಚ್ಚೆಯ ಘಾಟು ನನ್ನನ್ನು ಪೂರ್ತಿ ಹುಚ್ಚನಾಗಿಸಿತು. ಹೇಗೋ ನೀರು ಹಿಡಿದು ಹೊರಬಂದಾಗ ಅಕ್ಕ ಕುಂಟುತ್ತಾ ನಡೆಯುತ್ತಿರೋದು ಕಾಣಿಸಿತು. ಏನಾಯ್ತು ಅಂತ ವಿಚಾರಿಸಿದ್ದಕ್ಕೆ ಪ್ಯಾಂಟ್ ಲೂಸ್ ಆಗಿದೆ ಅಷ್ಟೇ ಎಂದಳು. ನಾನು ಟೈಟ್ ಮಾಡ್ಲಾ ಎಂದಾಗ ಇಲ್ಲಿ ಬೇಡ, ರೂಮ್ ಒಳಗೆ ಹೋಗೋಣ ಅಂತ ಅಳುಕಿಲ್ಲದೆ ಹೇಳಿದಳು. ಇಬ್ಬರು ರೂಮ್ ಸೇರಿ ಲಾಕ್ ಮಾಡಿಕೊಂಡೆವು. ಅವಳು ತನ್ನ ಕೈ ಅಗಲಿಸಿ ನನ್ನನ್ನು ಕರೆದಳು. ನನಗೆ ಅವಳ ಟೀ ಶರ್ಟ್ನಲ್ಲಿ ಉಬ್ಬಿ ಬಂದಿದ್ದ 34 ಇಂಚಿನ ಮೊಲೆಗಳು ತಲೆ ಕೆಡಿಸಿದವು. ಒಂದೊಂದು ಹೆಜ್ಜೆ ಮುಂದೆ ಇಟ್ಟಷ್ಟು ಕಾಮ ಹೆಚ್ಚಾಗಿ ದೇಹ ನಡುಗುತ್ತಿತ್ತು. ಹೇಗೋ ಅವಳ ಮುಂದೆ ನಿಂತು ಅವಳ 30 ಇಂಚಿನ ಮೃದು ಸೊಂಟಕ್ಕೆ ಕೈ ಇಟ್ಟೆ. ಮೆಲ್ಲಗೆ ಅವಳ ಟೀ ಶರ್ಟ್ ಅನ್ನು ಸ್ವಲ್ಪ ಮೇಲೆತ್ತಿ ಸಡಿಲವಾಗಿದ್ದ ಪ್ಯಾಂಟ್ನ ಲಾಡಿ ಎಳೆದೆ. ಅವಳ 34 ಇಂಚಿನ ತಿಕಗಳು ಎಷ್ಟು ಸ್ಮೂತ್ ಆಗಿದ್ದವೆಂದರೆ ಅವಳ ಲೂಸ್ ಆದ ಪ್ಯಾಂಟ್ ನಿಲ್ಲದೆ ಕೆಳಗೆ ಜಾರಿಬಿಟ್ಟಿತು. ಕ್ಷಣಾರ್ಧದಲ್ಲಿ ಅದನ್ನು ಹಿಡಿದು ಲಾಡಿ ಬಿಗಿಗೊಳಿಸಿದೆ. ಆದರೆ ನಾನು ಇಷ್ಟು ದಿನ ನೋಡದ ಒಂದು ದೃಶ್ಯ ನನ್ನ ಕಣ್ಣಿಗೆ ಬಿದ್ದಿತ್ತು. ಕಾಚ ಧರಿಸಲು ಮರೆತಿದ್ದ ಅಕ್ಕನ ಕ್ಲೀನ್ ಶೇವ್ ಮಾಡಿದ ತುಲ್ಲಿನ ಉಬ್ಬು, ಅರ್ಧ ಚಂದ್ರನಂತ ಅದರ ತುದಿ ನನಗೆ ಒಂದು ಕ್ಷಣ ಮೈ ಮರೆಸಿದವು. ನಡುಗುತ್ತಲೇ ಲಾಡಿ ಬಿಗಿದು ನಿಗುರಿದ ತುಣ್ಣೆಯನ್ನು ಚಡ್ಡಿಯ ಮೇಲಿಂದಲೇ ಒತ್ತಿಕೊಂಡು ಸುಮ್ಮನೆ ಮಲಗಿದೆ. ಅಕ್ಕನೂ ಪಕ್ಕದಲ್ಲಿ ಬಂದು ಮಲಗಿದಳು. ಎಷ್ಟು ಹೊತ್ತಾದರೂ ನಿದ್ರೆ ಹತ್ತಲಿಲ್ಲ. ಕಣ್ಣಿನ ಮುಂದೆ ನಾನು ನೋಡಿದ ಸ್ವರ್ಗವೇ ಬಂದು ಹೋಗುತ್ತಿತ್ತು. ಅಕ್ಕ ಮಲಗುವಾಗ ಬ್ರಾ ಧರಿಸುವುದಿಲ್ಲ ಎನ್ನುವುದು ನನಗೆ ಗೊತ್ತಿತ್ತು. ಆದರೆ ಪ್ಯಾಂಟಿ ಎಂದು ಯೋಚಿಸಿದೆ. ಅದು ಅಲ್ಲದೆ ಮದುವೆಗಾಗಿ ಅವಳು ತುಲ್ಲನ್ನು ಶೇವ್ ಮಾಡಿಕೊಂಡಿದ್ದಾಳೆ ಎಂಬ ವಿಚಾರ ನನಗೆ ಮತ್ತು ತರಿಸಿತು. ಬಾವ ಎಷ್ಟೊಂದು ಪುಣ್ಯ ಮಾಡಿರಬೇಕು ಇಂತಹ ತುಲ್ಲು ಸಿಗಲು ಎನಿಸಿತು. ಬಾವನಿಗಿಂತಲೂ ಮೊದಲು ಅಕ್ಕ ನನ್ನವಳು, ಅವಳ ತುಲ್ಲು ನನಗೆ ಮೊದಲು ಸಿಗಬೇಕು ಎಂಬ ಯೋಚನೆ ಬರಲು ಹೆಚ್ಚೇನು ಸಮಯ ಬೇಕಾಗಲಿಲ್ಲ. ಅದಾಗಲೇ ಕಾಮದ ಹುಚ್ಚು ಹಿಡಿದವನಿಗೆ ಎಣ್ಣೆ ಹೊಡೆಸಿದಂತಾಯಿತು ಆ ಯೋಚನೆಯಿಂದ. ಹಾಗೆ ಅಕ್ಕನ ಕಡೆ ಕಣ್ಣು ಹಾಯಿಸಿದೆ. ದೀಪದ ಬೆಳಕಿನಲ್ಲಿ ಅವಳ ಉಬ್ಬು ತಗ್ಗುಗಳನ್ನು ನೋಡುತ್ತಾ ಚಡ್ಡಿಯ ಒಳಗೆ ಕೈ ಹಾಕಿ ಆಡಿಸಿಕೊಂಡೆ. ಸಮಾಧಾನ ಸಿಗದೆ ಚಡ್ಡಿ ಬಿಚ್ಚೆಸೆದು ಮೇಲೆದ್ದು ಅಕ್ಕನ ಬಳಿ ಹೋದೆ. ಅದು ಬೇಸಿಗೆ ಕಾಲ. ಅಕ್ಕ ಏನನ್ನೂ ಮುಚ್ಚಿಕೊಳ್ಳದೆ ಮಲಗಿದ್ದಳು. ಮೈ ಮೇಲೆ ಇದ್ದ ಒಂದು ಚಡ್ಡಿಯನ್ನು ಬಿಚ್ಚಿ ಎಸೆದಿದ್ದ ನಾನು ಬೆತ್ತಲಾಗಿದ್ದೆ. ಮುಂದಿನ ಎಲ್ಲ ಆಟಕ್ಕೂ ಮಂಚ ಸಿದ್ಧವಾಗಿತ್ತು. ಅಕ್ಕನ ಕಾಲಿನ ಮೇಲೆ ಕೈ ಆಡಿಸುತ್ತಾ ಅವಳ ಸೊಂಟ ತಲುಪಿದೆ. ನಿಧಾನವಾಗಿ ಟೀ ಶರ್ಟ್ ಮೇಲೆತ್ತಿದಾಗ ಅವಳ ನುಣುಪಾದ ಹೊಟ್ಟೆ ಕೈಗೆ ತಾಕಿತು. ಅವಳ ಹೊಕ್ಕಳು ನನ್ನ ಬೆರಳುಗಳನ್ನು ಕರೆಯುತ್ತಿತ್ತು. ಅದರ ಮೇಲೆ ಕೈ ಆಡಿಸಿ ಮುದ್ದಿಸುತ್ತಾ ಪ್ಯಾಂಟ್ನ ಲಾಡಿ ಬಿಚ್ಚಿದೆ. ಅವಳು ಗಾಢ ನಿದ್ರೆಯಲ್ಲಿದ್ದುದರಿಂದ ನಾನು ಸಲೀಸಾಗಿ ಪ್ಯಾಂಟ್ ತೆಗೆದು ನೆಲಕ್ಕೆ ಎಸೆದೆ. ಅವಳ ಅರ್ಧ ದೇಹ ನನ್ನ ಮುಂದೆ ತೆರೆದುಕೊಂಡಿತು. ಅವಳ ಮದರಂಗಿ ಹಚ್ಚಿದ ಪಾದಗಳು, ನುಣುಪಾದ ಮೊಣಕಾಲು, ಬಾಳೆದಿಂಡಿನಂತ ತೊಡೆ ಎಲ್ಲವನ್ನೂ ಮುತ್ತಿಡುತ್ತಾ ಮಸಾಜ್ ಮಾಡಿದೆ. ಅವಳ ತುಲ್ಲು ನನಗೆ ಕಾಯುತ್ತಿರುವಂತೆ ಬಾಯ್ತೆರೆದಿತ್ತು. ಅದರ ಮೇಲೆ ಕೈ ಆಡಿಸಿದಾಗ ಮೈಯೆಲ್ಲ ರೋಮಾಂಚನ. ಅದರ ತುಟಿಗಳನ್ನು ಅಗಲಿಸಿ ಒಳಗೆ ಬೆರಳು ಹಾಕಿದಾಗ ಸಿಕ್ಕಿದ ಶಾಖಕ್ಕೆ ನನ್ನ ತುಣ್ಣೆ ಬಡಿದುಕೊಳ್ಳಲು ಶುರು ಮಾಡಿತು. ಅದನ್ನು ಕೈಯಲ್ಲಿ ಆಡಿಸಿಕೊಳ್ಳುತ್ತಾ ಅವಳ ತುಲ್ಲನ್ನು ಉಜ್ಜುವುದು ಬೆವರು ಸುರಿಸುವ ಕೆಲಸ. ನನ್ನ ಬಾಯಿಯಿಂದ ಅದಾಗಲೇ ಜೊಲ್ಲು ಸುರಿದು ಹೋಗುತ್ತಿತ್ತು. ಕಾಯುವ ತಾಳ್ಮೆ ಇಲ್ಲದೆ ತುಲ್ಲಿಗೆ ಬಾಯಿ ಇಟ್ಟೆ. ಅದರ ತುಟಿಗಳನ್ನು ಮೆದುವಾಗಿ ಕಚ್ಚಿದಾಗ ನಿದ್ರೆ ಮರೆಯಲ್ಲೇ ಆ ಎಂದು ಮುಲುಗಿದಳು ಅಕ್ಕ. ಅವಳ ಮುಲುಕಾಟ ನನಗೆ ಸ್ಫೂರ್ತಿ ತುಂಬಿತು. ನಾಲಿಗೆಯನ್ನು ಇನ್ನಷ್ಟು ಆಳಕ್ಕೆ ತಳ್ಳಿ ಅವಳ ತೂತಿನ ಒಳಗೋಡೆಯನ್ನೆಲ್ಲ ನೆಕ್ಕತೊಡಗಿದೆ. ಆಹಾ ಎಂಬ ಅವಳ ಕಾಮರಾಗ ಜೋರಾಯಿತು. ನನಗೂ ಹೆಚ್ಚಿನ ಸುಖ ಬೇಕೆನಿಸಿದಾಗ ಅವಳ ಮೇಲೆ ಹೋದೆ. ಆಗ ನನಗೆ ಅವಳ ಮೊಲೆಗಳು ಕಣ್ಣಿಗೆ ಬಿದ್ದವು. ಎಷ್ಟೋ ವರ್ಷಗಳಿಂದ ಅವುಗಳನ್ನು ಮುಟ್ಟಬೇಕೆಂಬ ಆಸೆ ಇದ್ದರೂ ಸಾಧ್ಯವಾಗಿರಲಿಲ್ಲ. ಕೆಲವೊಮ್ಮೆ ಇಣುಕಿ ನೋಡಿ ಕಿಚಾಯಿಸುತ್ತಿದ್ದ ಬೆಣ್ಣೆ ಮುದ್ದೆಗಳನ್ನು ಮುದ್ದಿಸುವ ಅವಕಾಶ ಒದಗಿ ಬಂದಿತ್ತು. ತಡಮಾಡದೆ ಅವಳ ಟೀ ಶರ್ಟ್ ಎತ್ತಿದೆ. ಅಕ್ಕ ಅವಳ ದೇಹವನ್ನು ನನ್ನ ತೆಕ್ಕೆಗೆ ಬಿಟ್ಟು ಮಲಗಿದಂತಿತ್ತು. ಅವಳನ್ನು ಬೆತ್ತಲು ಮಾಡಿದರೂ ನಿದ್ರೆಯಲ್ಲೇ ಇದ್ದಳು. ಎಲ್ಲವೂ ಗೊತ್ತಿದ್ದು ಸುಮ್ಮನಿದ್ದಾಳೆ ಎಂಬ ನಂಬಿಕೆಯಿದೆ. ಧೈರ್ಯ ತಂದುಕೊಂಡೆ. ಬಾಗಿ ಅವಳ ಚೆರ್ರಿ ಹಣ್ಣಿನಂತ ನಿಗುರಿದ ಕೆಂಪು ಮೊಲೆ ತೊಟ್ಟನ್ನು ಬಾಯಿಗೆ ಹಾಕಿಕೊಂಡೆ. ಅವುಗಳನ್ನು ಚೀಪುತ್ತ ಅವಳ ಮೈ ಮೇಲೆ ಕೈ ಆಡಿಸಿದಾಗ ಅವಳು ಕೊಸರಾಡಿದಳು. ಅವಳಿಗೆ ಆಗ ಎಚ್ಚರವಾಯಿತೇನೋ ಎನ್ನುವಂತೆ ಏನೋ ಮಾಡ್ತಿದ್ದೀಯಾ ಬಿಡೋ ಅಂದಳು ನೆಪಮಾತ್ರಕ್ಕೆ. ನಾನು ಹಠ ಬಿಡಲಿಲ್ಲ, ಅವಳ ಮೊಲೆಯನ್ನೂ ಬಿಡಲಿಲ್ಲ. ನನ್ನ ಚೀಪುವಿಕೆ ಅತಿಯಾದಾಗ ಅವಳೇ ನನ್ನ ತಲೆಯನ್ನು ಅವಳತ್ತ ಒತ್ತಿಕೊಳ್ಳುತ್ತಾ ತನ್ನ ತುಟಿ ಕಚ್ಚಿಕೊಂಡಳು.
ಅಕ್ಕ ಏನು ಮಾಡಿದರೂ ಮಾಡಿಸಿಕೊಳ್ಳುತ್ತಾಳೆ ಎಂಬ ನಂಬಿಕೆ ಬಂದಾಗ ಧೈರ್ಯ ಮತ್ತು ಕಾಮ ಎರಡೂ ಹೆಚ್ಚಾಯಿತು. ನಿಧಾನವಾಗಿ ತುಣ್ಣೆಯನ್ನು ತುಲ್ಲಿನ ಮೇಲೆ ಸವರಿದೆ. ಕಬ್ಬಿಣದ ರಾಡ್ನಂತೆಯೇ ಆಗಿದ್ದ ತುಣ್ಣೆಯ ತುದಿ ಕೆಂಪು ಕಲ್ಲಾಗಿತ್ತು. ಅಕ್ಕನ ಚಿಕ್ಕ ತುಲ್ಲಿನ ತೂತದೊಳಗೆ ಅಷ್ಟೊಂದು ಸುಲಭವಾಗಿ ಹೋಗಲಿಲ್ಲ. ಚೂರು ಜೋರಾಗಿ ಒತ್ತಿದಾಗ ಆ ನೋವು ಆ ಎಂದು ಕಿರುಚಿದಳು ಅಕ್ಕ. ಪಾಪ ಎಷ್ಟು ನೋವಾಯಿತೋ. ಆದರೆ ನನ್ನ ಆಸೆ ಕೈ ಬಿಡಲು ಮನಸ್ಸಾಗಲಿಲ್ಲ. ಬಾವ ಮಾಡುವುದು ಇದೇ ಅಲ್ಲವೇ, ಆಗ ಆಗುವ ನೋವು ಈಗ ಆದರೆ ಏನು ಎನಿಸಿತು. ಸೊಂಟ ಬಿಗಿಗೊಳಿಸಿ ಬಲವಾಗಿ ನುಗ್ಗಿಸಿದೆ. ಅಮ್ಮ ಆ ಎಂದು ಕಿರುಚಿ ಬಿಟ್ಟಳು. ನಾನು ಅವಳ ಬಾಯಿ ಒತ್ತಿ ಹಿಡಿದು ಸಮಾಧಾನ ಮಾಡುತ್ತಿದ್ದೆ. ಅವಳು ನೋವಿನಲ್ಲಿ ಅಳುತ್ತಿದ್ದಳು. ಅವಳ ನೋವು ಮರೆಸಲು ಮೊಲೆ ಹಿಡಿದು ತೊಟ್ಟು ಚೀಪಿದೆ. ಕೆಲ ನಿಮಿಷಗಳು ತುಣ್ಣೆ ತುಲ್ಲಿನ ಒಳಗೆ ಇಟ್ಟು ಅವಳು ರಿಲ್ಯಾಕ್ಸ್ ಆದ ಮೇಲೆ ನಿಧಾನವಾಗಿ ಆಡಿಸಿದೆ. ಆರಂಭದಲ್ಲಿ ಆ ಅಮ್ಮ ಆ ಎನ್ನುತ್ತಿದ್ದವಳು ಕ್ರಮೇಣ ಆ ಫಕ್ ಮೀ ಅನ್ನೋಕೆ ಶುರು ಮಾಡಿದಳು. ನನ್ನ ಬಲವನ್ನೆಲ್ಲ ಸೊಂಟಕ್ಕೆ ತಂದುಕೊಂಡು ಹೊಡೆಯಲು ಶುರು ಮಾಡಿದೆ. ಅಕ್ಕ ತನ್ನ ದೇಹವನ್ನು ನನಗೆ ಕೊಟ್ಟು ನನ್ನ ಬೆನ್ನು ಸವರುತ್ತಾ ಎಂಜಾಯ್ ಮಾಡುತ್ತಿದ್ದಳು. ನನ್ನ ಹೊಡೆತ ಜೋರಾದಾಗ ಅವಳು ಅತಿಯಾಗಿ ಮುತ್ತಿಡಲು ಶುರು ಮಾಡಿದಳು. ಅದೊಂದು ಕ್ಷಣ ತುಲ್ಲು ಬಿಗಿದಂತೆ ಆಯಿತು. ಬಿಸಿ ಬಿಸಿಯ ನೀರು ನನ್ನ ತುಣ್ಣೆಯನ್ನು ಆವರಿಸಿತು. ಅಕ್ಕ ಪೂರ್ತಿ ಬೆವರಿದ್ದಳು. ನನಗೆ ಇನ್ನೂ ಜೋರಾಗಿ ಕೆಯ್ಯುವ ಮನಸ್ಸಾಯಿತು. ಕೊಟ್ಟ ಕೆಲವೊಂದು ಬಲವಾದ ಏಟುಗಳಿಗೆ ನನ್ನ ತುಣ್ಣೆಯು ರಸಕಾರಿತು. ಅವಳ ಮೈಮೇಲೆ ಮಲಗಿ ರೆಸ್ಟ್ ಮಾಡಿದೆ. ಸ್ವಲ್ಪ ಹೊತ್ತಿನಲ್ಲಿ ಮತ್ತೆ ಮಾಡುವ ಆಸೆಯಾಯಿತು. ಆದರೆ ಅಕ್ಕ ಒಪ್ಪಲಿಲ್ಲ. ನಿರಾಸೆಯಾದರೂ ಇವತ್ತು ಬೇಡ, ಇನ್ನೊಮ್ಮೆ ಮಾಡೋಣ ಎಂಬ ಅವಳ ಮಾತು ಸಮಾಧಾನ ತಂದಿತು. ಹಾಗೆ ತಬ್ಬಿ ಮಲಗಿ ನಿದ್ರಿಸಿದೆವು. ಬೆಳಿಗ್ಗೆ ಎದ್ದಾಗ ಪಕ್ಕದಲ್ಲಿ ಅಕ್ಕ ಇರಲಿಲ್ಲ. ಆದರೆ ಅವಳ ಸೊಂಟ ಊರಿದ ಜಾಗದಲ್ಲಿ ರಕ್ತದ ಕಲೆ ಕಾಣಿಸಿತು. ಅದಕ್ಕೊಂದು ಮುತ್ತಿಟ್ಟು ಮೇಲೆದ್ದು ಮದುವೆಯ ಕೆಲಸದಲ್ಲಿ ಬ್ಯುಸಿಯಾದೆ. ಮದುವೆಯಾದ ಮಾರನೇ ದಿನ ಅಕ್ಕನ ಫೋನ್ ಬಂತು. ಏನು ಬಾವ ಚೆನ್ನಾಗಿ ಮಾಡಿದ್ರಾ ಅಂದೆ. ಮಾಡಿದ್ರು, ಆದರೆ ನಿನಗೆ ಸರಿಸಾಟಿ ಇಲ್ಲ ಅಂತ ನಕ್ಕಳು. ಮತ್ತೆ ಯಾವಾಗ ಸಿಗ್ತೀಯಾ ಮಾಡೋಕೆ ಎಂದು ಕೇಳಿದ್ದಕ್ಕೆ ಸದ್ ಎದಲ್ಲೇ ಅಂತ ನಾಚುತ್ತಾ ಫೋನ್ ಕಟ್ ಮಾಡಿದಳು. ಈ ಸ್ಟೋರಿ ನಿಮ್ಗೆ ಇಷ್ಟ ಆಗಿ.